ಆಯ್ತಾಯ್ತು.
ಗುರುಗಳೇ, ಏನ್ ನಿಮ್ಮ ಹೆಸರು, ಏನ್ ಕತೆ?
ನಾನಾ ನಾನೊಬ್ಬ passionate spiritual warrior and fun cyclist.
Cine ರಸಿಕರೇ, ಅನ್ನದಾತರೇ, ನಮಸ್ಕಾರ. ಶಿವನಾರಾಯಣ ಅಂತ ಮನೆಗೆ ಹೋಗ್ತಾ ಇದ್ದೆ ಕೆಲಸ ಮುಗಿಸ್ಕೊಂಡು. ದಾರಿಲೊಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಅನ್ನೋ ಲೋಕದಲ್ಲಿ ಡಿಫ್ರೆಂಟ್ ಆಗಿ ಒಬ್ರು ಸಿಕ್ಕಿದ್ರು. ಏನಪ್ಪಾ ಅಂದ್ರೆ ಆಕಾಶದ ಹತ್ರ ಕೈ ಹಚ್ಕೊಂಡು ನೋಡ್ತಾ ಇದ್ರು. ಏನ್ ವಿಶೇಷ ಏನು ಅಂತ ಗೊತ್ತಾಗಿಲ್ಲ. ಕ್ಯೂರಿಯಾಸಿಟಿ ಬಂತು, ಗಾಡಿ ಹೆಂಗೆ ಸೈಡ್ ಕೊಟ್ಟು ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಏನು ರೋಡಲ್ಲಿ ನೀವು ಸಡನ್ ಆಗಿ ಆಕಾಶದಲ್ಲಿ ಹಿಂಗ್ ಕೈ ಎತ್ಕೊಂಡಿದ್ರೆ, ಏನೋ ಕಳ್ಕೊಂಡಿದ್ರ, ಏನೋ ಕೇಳ್ಕೊತಿದ್ರ? ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಇಲ್ಲ, ದೇವ್ರ ಹತ್ರ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊತಾ ಇದ್ದೆ.
ಹಾ
ನಾನೊಬ್ಬ passionate cyclist, so spiritual and warrior cyclist and fun cyclist ಕೂಡ.
ಹಾ
ಸೊ ನಾನು ಹಲವಾರು ಅವತಾರದಲ್ಲಿ ಬರ್ತೀನಿ, ಜನರಿಗೆ ಮನೋರಂಜನೆ ಉಂಟು ಮಾಡ್ತೀನಿ, ಜನರ ಒಂದು ಮುಖದಲ್ಲಿ ನಗು ಮುಖ ಉಂಟು ಮಾಡ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಮೇನ್ ಆಗಿ. ಆಮೇಲೆ ನೀವು ಸೈಕ್ಲಿಂಗ್ ಇಷ್ಟ ಇದ್ರೆ ದಯವಿಟ್ಟು ಒಂದು Cycle ತಗೊಂಡು ಓಡಿಸಿ. ಆರೋಗ್ಯನೇ ದೇವ್ರು, ಆರೋಗ್ಯ ಇಲ್ಲ ಅಂದ್ರೆ ಏನೂ ಇಲ್ಲ. ಸೊ ಆರೋಗ್ಯ ಕಾಪಾಡ್ಕೊಂಡ್ ಬನ್ನಿ. ನೀವು ಡೈಲಿ ಬೆಳಗ್ಗೆ ಎದ್ದು ಹಲ್ಲು ಉಜ್ತೀರಾ, ಮುಖ ತೊಳಿತೀರಾ, ಸ್ನಾನ ಮಾಡ್ತೀರಾ, ನಾಷ್ಟ ಮಾಡ್ತೀರಾ. ಅದೇ ರೀತಿ ಯಾವ್ದಾದ್ರು ಒಂದು ಎಕ್ಸರ್ಸೈಸ್ ನ ನೀವು ಅಳವಡಿಸ್ಕೊಳ್ಳಿ. ಅದು ಸೈಕ್ಲಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಸ್ಕಿಪ್ಪಿಂಗ್ ಆಗಿರ್ಬೋದು, ಅಥವಾ ವಾಕಿಂಗ್. ವಾಕಿಂಗ್ ಎಲ್ಲರೂ ಮಾಡುವಂತ ಒಂದು ಎಕ್ಸರ್ಸೈಸ್. ಸೊ ಎಲ್ಲರೂ ಹೆಲ್ತ್ ಕಡೆ ಗಮನ ಕೊಡಬೇಕು ಈಗಿನ ಕಾಲದಲ್ಲಿ. ಸೊ ಹೆಲ್ತ್ ಹೆಲ್ತ್ ಇದ್ರೆ health is wealth. So health is the biggest biggest asset. ಅಂದ್ರೆ ಆಸ್ತಿ ಹೆಲ್ತ್ ನಮ್ಗೆ, ಆರೋಗ್ಯನೇ ದೊಡ್ಡ ಆಸ್ತಿ. ಸೊ ಅದರಿಂದ ಆಮೇಲೆ ಪರಿಸರನ ಕಾಪಾಡಿ ಆದಷ್ಟು. ಯಾಕಂದ್ರೆ ಪ್ರಕೃತಿ ನಮ್ಗೆ ದೇವರು ಇಷ್ಟೆಲ್ಲ ಕೊಟ್ಟಿದ್ದಾರೆ, ಬಟ್ ನಾವು ಏನ್ ಕೊಡ್ತಾ ಇದೀವಿ ನಮ್ಮಿಂದ ಹಿಂತಿರುಗಿಸಿ ನಾವು ಪ್ರಕೃತಿಗೆ ಏನ್ ಕೊಡ್ತಾ ಇದೀವಿ, ಏನ್ ಕೊಡ್ಬೋದು ಅಂದ್ರೆ ನಾವು ವಾತಾವರಣ ವಾತಾವರಣ ಶುದ್ಧೀಕರಣ ಮಾಡ್ಬೇಕು. ಅಲ್ಲಲ್ಲಿ ಪ್ಲಾಸ್ಟಿಕ್ ನ ಎಸಿಬೇಡಿ. ಆಮೇಲೆ ಮನೆ ಮನೆ ಹೇಗ್ ಕ್ಲೀನ್ ಆಗಿ ಇಟ್ಕೊಳ್ತೀರಾ, ನಿಮ್ಮ ನಿಮ್ಮನ್ನ ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೀರಾ, ಅದೇ ರೀತಿ ದೇಶನೂ ಕ್ಲೀನ್ ಆಗಿ ಇಟ್ಕೊಳ್ಳಿ, ದೇವರು ಮೆಚ್ಚುತ್ತಾರೆ. ಆಮೇಲೆ ಗಿಡನ ಬೆಳೆಸಿ, ದಯವಿಟ್ಟು ಗಿಡನ ಕಡಿಬೇಡ್ರಿ, ಗಿಡನ ಬೆಳೆಸಿ ಉಳಿಸಿ. ಸಾಲು ಮರದ ತಿಮ್ಮಕ್ಕನೇ ಒಂದು ದೊಡ್ಡ ಸಾಕ್ಷಿ. ಸೊ ಅವರ ಉದಾಹರಣೆ ತಗೊಳ್ಳಿ, ಎಲ್ಲಾರು ಒಂದು ಗಿಡ ನೆಡಿ, ಆಮೇಲೆ ಸಂತೋಷವಾಗಿರಿ, ಸಂತೋಷ ಹಂಚಿರಿ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲಾರು ಬಂದು ಹೋಗೋರೆ, ಯಾರು ಶಾಶ್ವತ ಅಲ್ವೇ ಅಲ್ವೇ ಅಲ್ಲ. ಸೊ ಯಾವುದು ಶಾಶ್ವತ ಅಲ್ಲ. ನಾವು ಪಾಪ ಪುಣ್ಯ ಮಾತ್ರ ಇಲ್ಲಿಂದ ತಗೊಂಡು ಹೋಗ್ತೀವಿ ಬೇರೆ ಜನ್ಮಕ್ಕೆ. ಸೊ ಆದ್ರಿಂದ ಎಲ್ಲಾರು ಆದಷ್ಟು ಒಳ್ಳೇದ್ ಮಾಡ್ರಿ. ದುಡ್ಡಿದ್ರೆ ಬಡವರಿಗೆ ಸಹಾಯ ಮಾಡಿ. ಆಮೇಲೆ ಖಂಡಿತ ಕುಡಿಬೇಡಿ, ಸಿಗರೆಟ್ ಸೇದ್ಬೇಡಿ, ದುಶ್ಚಟಕ್ಕೆ ಬಲಿಯಾಗ್ಬೇಡಿ. ಆರೋಗ್ಯನೇ ದೇವರು. ನಿಮ್ಮ ದೇಹಾಲಯವನ್ನು, ನಿಮ್ಮ ದೇಹಾಲಯ ದೇಹವನ್ನು ದೇವಾಲಯ ತರ ನೋಡ್ಕೊಳ್ಳಿ. ಇಷ್ಟೇ ನಾನು ಹೇಳಕ್ ಬಯಸೋದು. Cycle ಬಾಬಾ.
ನೀವಿನ್ನೂ ಯಾವ ಯಾವ ಒಂದು ವೇಷಭೂಷಣಗಳಲ್ಲಿ ಓಡಾಡ್ತೀರಾ? ಏನ್ ವಿಶೇಷ?
ನಂದು ನಂದು ನಾನು ಆಕ್ಚುಲಿ ಮೂರು ದೇವರ ಒಂದು ಮಿಕ್ಸ್ಚರ್. ಒಂದು ಪರಮಶಿವ, ಎರಡನೇದು ಶ್ರೀ ಶ್ರೀಕೃಷ್ಣ, ಮೂರನೇದು ಆಂಜನೇಯ ಸ್ವಾಮಿ. ಈ ಮೂರು ವಿಷಯ ನಾನು ಗದೆ ಎಲ್ಲ ಇಟ್ಕೊಂಡು ಓಡಾಡ್ತೀನಿ. ಒಂದೊಂದ್ಸಲ ಗದೆ ರಿಪೇರಿ ಕೊಟ್ಟಿದ್ದೀನಿ, ಅದು ಇನ್ನು ಒಂದು ವಾರದಲ್ಲಿ ಬರುತ್ತೆ. ಸೊ ನನ್ನಲ್ಲಿ ಕೈಯಲ್ಲಿ ಒಂದು ಆಯುಧ ಇದ್ದೇ ಇರುತ್ತೆ ಯಾವ್ದಾದ್ರು. ಬಟ್ ನಾನು ಜನರಿಗೆ ಏನ್ ಹೇಳೋದು ಅಂದ್ರೆ, ನೋಡಿ, ನಾವು ಯಾರನ್ನು ಹೆದರ್ಬೇಕಾಗಿಲ್ಲ. ಆಮೇಲೆ ನೀವು ಒಬ್ಬರಲ್ಲಿ ಮಾತ್ರ ಯಾವತ್ತೂ ವಿಶ್ವಾಸ ಇಡ್ಬೋದು, ಅದು ಯಾರು ಅಂದ್ರೆ ದೇವ್ರು ಮಾತ್ರ. ಬೇರೆಯವರೆಲ್ಲ ವಿಶ್ವಾಸಿಗಳ ಅಲ್ವೇ ಅಲ್ಲ. ಅವರೆಲ್ಲ ಅವ್ರ ಕೆಲಸ ಆಗೋದಕ್ಕೆ ನಿಮ್ ಕ- ನಿಮ್ ಹತ್ರ ಬರ್ತಾರೆ. ಕೆಲಸ ಮುಗಿದ್ಮೇಲೆ ನಾವ್ ಯಾರು ನೀವ್ ಯಾರು ಅಂತ ಹೊರಟೋಗ್ತಾರೆ. ದಯವಿಟ್ಟು ಆ ರೀತಿ ಎಲ್ಲ ಮಾಡ್ಬೇಡಿ. ಒಳ್ಳೆ ಸಂಸ್ಕಾರ ನಿಮ್ ಮಕ್ಕಳಿಗೂ ಕೊಡಿ, ನೀವು ಬೆಳೆಸಿ ಉಳಿಸಿ, ಆಮೇಲೆ ಸಂಸ್ಕಾರನ ಕಾಪಾಡ್ಕೊಂಡು ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ ವೀಕ್ಷಕರಲ್ಲಿ.
ತುಂಬಾ thank you sir, ತುಂಬಾ ಧನ್ಯವಾದಗಳು.